ಹೊಸಕೋಟೆಯ ವಿಷ್ಣು ಭವನ ಹೋಟೆಲಿನಲ್ಲಿ ರುಚಿ ರುಚಿಯಾದ ತಿಂಡಿ ಖಚಿತ, ಗೋವುಗಳೊಡನೆ ಒಡನಾಟ ಉಚಿತ. ಈ ಹೋಟೆಲಿನಲ್ಲಿ ಗುಡ್ ಫುಡ್ ಗುಡ್ ಮೂಡ್ ಎನ್ನುವಂತಹ ಒಂದು ಧ್ಯೇಯವಾಕ್ಯವನ್ನು ನಾವು ಕಾಣಬಹುದು. ಬೆಂಗಳೂರಿನಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿ Hoskote ಎಂಬಲ್ಲಿ ಈ ಹೋಟೆಲ್ ಇದೆ. ಇದರ ಎದುರುಗಡೆ MVJ medical ಕಾಲೇಜನ್ನು ಕಾಣಬಹುದು. ಇಲ್ಲಿ ಊಟ ತಿಂಡಿ ಸವಿಯುವುದರೊಂದಿಗೆ ದೇಶಿ ಗೋವುಗಳೊಂದಿಗೆ ಕಾಲ ಕಳೆಯಬಹುದು.
ಗೋವುಗಳು ಇದೆ, ಮಕ್ಕಳಿಗೆ ಗೋಶಾಲೆ ಇದೆ.
ಮಕ್ಕಳಿಗಿದು ತುಂಬಾ ಖುಷಿ ನೀಡುತ್ತದೆ.
ಇದು ಭಾಳ ವಿಶೇಷ ಕಾಣ್ತದೆ. ಇದು ಹೊಸಕೋಟೆಯಲ್ಲಿ ವಿಷ್ಣು ಭವನದಲ್ಲಿದ್ದೇನೆ. ಘೋಷವಾಕ್ಯ correct, good mood good food good mood. ಹೌದು, ಮೂಡು ಬರಬೇಕಿದ್ರೆ ಹೊಟ್ಟೆ ಗಟ್ಟಿ ಇದ್ದರೆ ಮೂಡು ಬರ್ತದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಓ, ಇಲ್ಲೊಂದು ಗೋಶಾಲೆ ಕಾಣ್ತಾ ಇದೆ ಅಲ್ಲ. ಓನರ್ ಹತ್ರ ಮಾತಾಡ್ಸೋಣ. ಏನು ನಿಮ್ಮ ಹೋಟೆಲ್ನಲ್ಲಿ ತಿಂಡಿ ತೀರ್ಥ ಮಾತ್ರ ಅಲ್ಲ, ಒಂದು ಗೋ ಸೇವೆಯನ್ನು ಮಾಡ್ತಾ ಇದ್ದೀರಿ. ಗೋವುಗಳನ್ನು ಜನರಿಗೆ ಸಮೀಪದಲ್ಲಿ ಕಾಣುವ ಹಾಗೆ ಮಾಡಿದ್ದೀರಿ. ನಿಮ್ಮ ಗೋ ಸೇವೆ ಕುರಿತು ಸ್ವಲ್ಪ ಹೇಳಬೇಕು ಅಂತ ಅವ್ರ ಹತ್ರ ಕೇಳ್ಕೊಳ್ತಾರೆ. ನೋಡಿ ಏನು ಹೇಳ್ತಾರೆ ನೋಡೋಣ. ನೋಡಿ, ವಿಷ್ಣು ಭವನ್ ಹೋಟೆಲ್ನ ಮಾಲೀಕರು ಮಧುಕರ್ ಇಲ್ಲಿದ್ದಾರೆ. ನಾನು ಅವ್ರ ಹತ್ರ ಕೇಳ್ತಾ ಇದ್ದೇನೆ, ಸರ್, ಈ ಹೋಟೆಲ್ ಉದ್ಯಮದ ಜೊತೆಗೆ ಗೋಶಾಲೆ ಏನಿದು, ಏನು ಆಸಕ್ತಿ ನಿಮಗೆ?
ಗೋಶಾಲೆ ಏನಿಲ್ಲ, ಇದು ಜನಕ್ಕೆ ಕೆಲವೊಬ್ಬರಿಗೆ ಹಸು ಅನ್ನೋದು ಸಿಕ್ಕಲ್ಲ ಮನೆಗಳ ಹತ್ರ. ಇಲ್ಲಿ ಬಂದರೆ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಸುಗಳ ಜೊತೆ ಆಟ ಆಡ್ಕೊಂಡು ಹೋಗೋದಕ್ಕೆ ಅವ್ರಿಗೊಂದು ಮಾಡಿಕೊಟ್ಟಿದ್ದೀವಿ ನಾವೆಲ್ಲ.
ಹೌದಾ? ಎಲ್ಲಿಂದ ತಂದ್ರಿ ಇದು ಹಸು?
ನಾವು ಒಂದೊಂದು ಒಂದೊಂದು ಕಡೆ ತಂದಿದ್ವಿ. ಒಂದು ರಾಜಸ್ಥಾನಿಂದ ತಂದಿದ್ರಿ, ಒಂದು ಗುಜರಾತಿಂದ ತಂದಿದ್ರಿ, ಒಂದು ಒಂಗೋಲಿಂದ ತಂದಿದ್ರಿ, ಒಂದು ಪುಂಗನೂರಿಂದ ತಂದಿದ್ರಿ.
ಹಾಂ ಹಾಂ,
ಎಲ್ಲ ಕಡೆಯೂ ಎಲ್ಲ ಥರ ನಮ್ಮ ದೇಸಿ ಹಸುಗಳನ್ನ ನಾವು ತಂದಿದ್ರಿ.
ದೇಸಿ ಹಸುಗಳನ್ನೇ ತಂದಿದ್ದೀರಿ. ಓಕೆ, ಈ ಪುಂಗನೂರಿನ ಏನು ನಿಮ್ಗೆ ಹೇಗೆ ಕರು ಮಾಡಿದೆ ದನ?
ಈ ಪುಂಗನೂರು ಕರುನ ನಾವು ಕರುನ ತಂದಿದ್ವಿ ಪುಂಗನೂರಿಂದ.
ಹ್ಞೂ,
ಪುಂಗನೂರಿಂದ ಕರು ತಂದು ಅಲ್ಲಿಂದ ತಿರುಗಿ ನಾವು ಈ ಮಿನಿ ನೇಚರ್ ಅಂತ ಇದು ಈ ಕರು, ಇದು ಈ ಮಿನಿ ನೇಚರ್ ಅನ್ನೋ ಕರು ಬಂದು ನಾವು ತಿರುಗಿ ಇದನ್ನು 7 ಬಂದು ರಾಜಮಂಡ್ರಿಂದ ಹೋಗಿ ರಾಜಮಂಡ್ರಿಯಲ್ಲಿ ತಂದ್ರಿ ಇದನ್ನು.
ಹಾಂ ಹಾಂ ಹಾಂ, ಹ್ಞೂ, ಸೆಮೆನ್ಗೋಸ್ಕರ ರಾಜಮಂಡ್ರಿ ಪುನಃ ಹೋದ
ರಾಜಮಂಡ್ರಿಗೆ ಹೋಗಿ ರಾಜಮಂಡ್ರಿಯಿಂದ 7 ತಂದು ಈ ಮಿನಿ ನೇಚರ್ನ ಮಾಡಿಸಿದ್ರಿ ನಾವು.
ಈ ಪುಂಗನೂರು ಹಸುವಿಗೆ ಇನ್ಸಮಿನೇಷನ್ ಮಾಡಿದೆ.
ಇವಾಗ ಹಸುಗೆ ಕೊಟ್ಟು ಎಕ್ಸಾಮಿನೇಷನ್ ಮಾಡಿ ನಾವು ಇದು ಮಾಡಿದ್ವಿ.
ಸೊ ಎಲ್ಲಿ ಹೋಟೆಲ್ ಉದ್ಯಮದ ಜೊತೆ ಈ ಥರ ಸೇವೆಗಳನ್ನು ಕಂಡಿಲ್ಲ ನಾನು ಹಾಗೆ.
ಕಂಡಿಲ್ಲ. ನಮ್ಮಲ್ಲಿ ಕೆಲವೊಬ್ಬರು ಲೋಕಲಲ್ಲಿ ಬರ್ತಾರಲ್ಲ, ಅಪಾರ್ಟ್ಮೆಂಟ್ಸಲ್ಲಿ, ಸಿಟಿಯಲ್ಲಿ ತುಂಬ ತುಂಬ ಜನ ಅಪಾರ್ಟ್ಮೆಂಟಲ್ಲಿದ್ದಾರೆ.
ಹೌದು,
ಅವ್ರಿಗೆ ಹಸು ಅನ್ನೋದು ಸ್ವಲ್ಪ ಅವ್ರಿಗೆ ಆಟ ಆಡೋದಕ್ಕೆ ಅದಕ್ಕೆಲ್ಲ ಬೇಕಾಗುತ್ತೆ ಅನ್ನೋದಕ್ಕೆ ಎರಡು ಕಾನ್ಸೆಪ್ಟಲ್ಲಿ ಹೋಟ್ಲಿಗೆ ಬಂದವ್ರು ಊಟ ಮಾಡ್ಕೊಂಡು ಪ್ಲಸ್ ಆ ಹಸುನ ನೋಡಿಕೊಂಡು ಆಟ ಆಡ್ಕೊಂಡು ಹೋಗೋದಕ್ಕೆ ಎರಡು ಥರ ಮಕ್ಕಳಿಗೆಲ್ಲ ಗೊತ್ತಾಗುತ್ತೆ ಏನದು ಅನ್ನೋದು ಮಾಡ್ಬೇಕಂತ ಮಾಡಿದ್ರು.
ಹಾಂ. ಸೊ ನಿಮ್ಮ ಗೋಸೇವೆ ಒಂದು ಅದ್ಭುತವಾದ ಒಂದು ಒಂದು ಮಾಡೆಲ್ ಅದು.
ಹೌದು
ಯಾಕೆಂದರೆ ಉದ್ಯಮಿಗಳು ಮತ್ತು ಹಸು ಸಾಕಣೆ ಜೊತೆಯಾದರೆ ಬಹುಶಃ ನಮ್ಮ ದೇಶಿ ಹಸುಗಳು ಉಳಿಬೋದು.
ಹೌದು ಸರ್,
ಅದಕ್ಕೆ ಒಂದು ನಿದರ್ಶನವಾಗಿ ನೀವು ಮಾಡಿದ್ದೀರಿ ಅಂತ ನಾನು ತಿಳ್ಕೊಳ್ತೇನೆ. ಯಾಕಂದರೆ ನಾನು ಒಬ್ಬ ಫಾರ್ಮರ್, ನಾನು ಹಸು ಸಾಕುವವನೇ.
ಅಷ್ಟೇ ಸರ್, ಅದರಲ್ಲಿ ಏನೂ ಇಲ್ಲ. ನಾವು ಓಕೆ, ನಾವು ಉದ್ದೇಶ ಅಷ್ಟೇ, ಏನು ಇದರಲ್ಲಿ ನಾವೇನು ಲಾಭ ಮಾಡ್ತಾ ಇಲ್ಲ, ಜನಕ್ಕೊಂದು ಎಲ್ಲರಿಗೂ ತೋರಿಸ್ಕೊಡ್ತಾ ಇದ್ರಿ ಹಸು ಅಂದರೆ ಏನು, ನಮ್ಮ ದೇಸಿ ಹಸುನ ಉಳಿಸ್ಬೇಕು ಅಂತೇಳಿ.
ಆದ ಕಾರಣ ಹೇಳಿ,
ಇವತ್ತು ನಾವು ಈ ಥಾಟ್ ಏನಾಗಿತ್ತಂದರೆ, ಮೊದಲು ನಮ್ಮ ಮನೇಲಿ ಇತ್ತು, ನಮ್ಮ ಮುತ್ತಾತ ಮುಜ್ಜ ಅಜ್ಜಿ ಅವರೆಲ್ಲ ಮಾಡ್ತಾಯಿದ್ರು, ನಮ್ಮ ಮನೇಲಿ ಇತ್ತು, ಗೋವುಗಳೆಲ್ಲ ಇತ್ತು.
ಎಲ್ಲಿಂದ ಸ್ಫೂರ್ತಿ ಬಂತು ನಿಮಗೆ ಈ ಥಾಟ್ ಹೇಗೆ ಬಂತು?
ಅವ್ರ ನೆನಪಿಗಾಗಿ, ನಮ್ಮ ಅಜ್ಜಿ ನೆನಪಿಗಾಗಿ ಇದನ್ನು ನಾವು ಮಾಡಬೇಕು ಅಂತೇಳಿ ಮಾಡ್ತಾಯಿದ್ದೀವಿ ಸರ್.
ಹೌದಾ? ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದಾ?
ಕಾಂಟ್ಯಾಕ್ಟ್ ನಂಬರ್ 9845429633 ಅಂತ. ಇದು Hoskote ಕೋಲಾರ ರೋಡಲ್ಲೇ ಇರುವಂಥ MVJ medical college opposite ಇರುವಂಥ ಹೋಟ್ಲ್ ಇದು, ವಿಷ್ಣು ಭವನ್ ಅಂತ ಸರ್.
ಸೇವೆ ಎಲ್ಲ ಹೊತ್ತು ಇರುತ್ತಾ?
ಎಲ್ಲ ಇರುತ್ತೆ ಸರ್.
ಓಕೆ ಓಕೆ,
ನಾವು ಬೆಳಗ್ಗೆ 6 ಗಂಟೆಯಿಂದ ಸಂಜೆ ರಾತ್ರಿ 12 ಗಂಟೆವರೆಗೂ ಓಪನ್ ಇರುತ್ತೆ.
ಇರುತ್ತೆ. ಓಕೆ,
ಬಂದು ಎಲ್ಲರೂ ಅವರ ಹಸುಗಳು ನೋಡಿಕೊಂಡು, ಅದನ್ನು ಪೂಜೆ ಮಾಡೋಂಥವ್ರು ಪೂಜೆ ಮಾಡ್ಕೊಂಡು, ಅವ್ರು ತಿನ್ನಿಸಿ, ಅವರು ಊಟ ಮಾಡ್ಕೊಂಡು ಆರಾಮಾಗಿ ಖುಷಿಯಿಂದ ಹೋಗ್ಬೋದು ಅಂತ ನಾವು ಕೇಳ್ಕೊಂಡು.
ಧನ್ಯವಾದ. Thank you.
Thank you sir.
Great work you are doing. Thank you.
Thank you sir.
ಇದು ಏನು ತಳಿ ಅಂತೆ?
Breed, Punganur breed.
Punganur?
It will not grow further. That much is the size.
Yes yes.
And it's a domestic. You can make him no come to home and it can stay with us inside the home actually.
ಹಾಂ ಹಾಂ. How do you know about this Punganur?
Punganur is near to my home town.
Through.
Near your home town?
Chittoor.
Also, we will come across the
It's in Andhra Pradesh, no?
Yes, yes, yeah.
In Andhra Pradesh.
Oh,
And we are from Andhra only. <laughs>
oh, you people are belong to Punganur, neighbors of Punganur.
Yeah, yeah. No, man.
Oh.
<laughs> No, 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 no.
Eating, eating. Rimmer, rimmer,
No, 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 no.
So usually hotel people are not rearing cows. This hotel is different.
ఏంది మా నువ్వు దూరం బాబా కొరికేసింది.
Your name?
Sambasiva.
ನೋಡಿ, ನಾನು ಇಲ್ಲಿ ಹೊಸಕೋಟೆಯಲ್ಲಿ ಇದ್ದೇನೆ. ಇದು Punganur ತಳಿಯ ಗೋವು.
Video.
Luckily we have got a good friend. ಇವರು ಪುಂಗನೂರಿನ ಸಮೀಪದವರೇ, ಸಾಂಬ ಸದಾಶಿವ, ಸಾಂಬ ಶಿವ.
Sambashiva. He's sitting your shirt.
ನೋಡಿ, ನನ್ನ ಅಂಗಿಯನ್ನು ತಿಂತಾ ಇದೆ ಇದು. ಪುಂಗನೂರು ತಳಿ ಅಂತ ಹೇಳಿದ್ರೆ it's a very small dwarf cow, very homely and very friendly ಅಲ್ಲ.
Exactly. Yes, yes, yes. Yeah.
ಈ ಮೇಡಮ್ ಅವರು ಈ ತಳಿ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದ್ರು ನನಗೆ. Your good name?
Harati. Harati.
Harathi.
Yeah.
HA.
H-A, yeah. Usually in Kannada it will be Aarti, right?
ನೋಡಿ, ನನಗೆ ಇವರ ಜೊತೆ ಬಂದಾಗ ಇವರ ಮಗಳು ಹಾರತಿ ಅಂದ್ರೆ ಕನ್ನಡದಲ್ಲಿ ಆರತಿ ಅಂತ ಹೇಳೋ ಶಬ್ದ. ಸೊ ಈ ಹೋಟೆಲ್ ಬಂದ ಮೇಲೆ ನನಗೆ
Telugu also Harathi. Telugu also Harathi.
No, man, no, man.
So what's your Instagram ID so that we'll also follow, no? You are going to upload it Insta.
YouTube.
YouTube. Yeah, tell me the ID so that we can also like your video, follow, subscribe.
Like you and
<laughs>
ಆ ಕಡೆ ಇದೆ, ಮಾಲೂರು ರೋಡಲ್ಲಿ.
ಮಾಲೂರು ನಿಮ್ಮದು ಹೋಟೆಲ್ನವರದೆಯಾ?
ಇಲ್ಲ, ನಮ್ಮದಲ್ಲ, ನಾವು ತಂದಿದ್ದೀರಿ, ಸಾಕ್ತಾ ಇದ್ದೀರಿ.
ಇಲ್ಲಿ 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 ಯಾಕೆ ಕಟ್ಟಿದ್ದೀರಿ?
ನಾವು ಖುಷಿ.
ಖುಷಿಗೆ. ಅಲ್ಲಿ ಗೋಶಾಲೆ ಇದೆಯಲ್ಲ ಅಲ್ಲಿ?
ನಾವೇ, ನಮ್ಮದೇ ಅದು.
ನಿಮ್ಮದೇ ಅದು? ಈ ಹೋಟೆಲ್ನ ಖುಷಿಗೋಸ್ಕರ.
ಹೌದು.
ಹಾಂ ಹಾಂ, ನಿಮ್ಮ ಹೆಸರೇನು?
ರವಿಕುಮಾರ್ ಅಂತ.
ಹೋಟೆಲ್ನ?
Vishnu Bhavana.
Vishnu Bhavana. ನೀವು ಇಲ್ಲಿ ಕೆಲಸದ?
ಹೌದು.
ಹಾಂ ಹಾಂ, ನಿಮ್ಮ ಓನರಿಗೆ ಇಂಟ್ರೆಸ್ಟ್ ಇದೆ ಇಲ್ಲಿ?
ಹೌದು.
ಇದು ಕರು
2 ತಿಂಗಳ ಮೇಲೆ.
2 ತಿಂಗಳಾಯ್ತಾ? ಎಷ್ಟು ಏನು ಕೊಟ್ಟಿದ್ದೀರಿ?
ಹಾಲು.
ಅಲ್ಲ, ಅದಕ್ಕೆ ಅಲ್ಲ, ಪರ್ಚೇಸಿಂಗ್ ರೇಟ್.
ಹಾಲು. ಪರ್ಚೇಸಿಂಗ್ ಇಲ್ಲ, ನಮ್ಮಲ್ಲಿ ಹುಟ್ಟಿರೋದು ಇದು.
ನಿಮ್ಮಲ್ಲೇ ಹುಟ್ಟಿರೋದು?
ಹೌದು.
ಹಾಂ, ಅಮ್ಮ ಇದೆ ಅಲ್ಲಿ?
ಇದೆ.
ತೋರಿಸ್ತೀರಾ?
ಬನ್ನಿ, ಅಲ್ಲಿ ನೋಡಿ.
ಬನ್ನಿ ಬನ್ನಿ. ವಿಷ್ಣು ಭವನದ ಒಂದು ಹೋಟೆಲ್ನ ಹಿಂದುಗಡೆ ಅವರದ್ದೇ ಗೋಶಾಲೆ ಇದೆ. ಈಗ ಪುಂಗನೂರು ಕರುವನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಈ ಕರುವಿನ ತಾಯಿ ನೋಡಿ ಆ ಸೈಡಲ್ಲಿದೆ ನೋಡಿ, ಆ ಸೈಡ್ನ ದನ ಅದು ಈ ಪುಂಗನೂರು ಕರುವಿನ ತಾಯಿ ಹಸು ಅದು. ನೋಡಿ ಈ ಚಿತ್ರಗಳು ನೋಡಿ, ಇದು ನೋಡಲಿಕ್ಕೆ ತಮಾಷೆ. ನೋಡಿ, ತಿಂಡಿ ಪತ್ರನ್ನೆಲ್ಲ ತೋರಿಸ್ತಾ ಇದ್ದಾರೆ. ಎಂತ ಮಾಡ್ತಿಲ್ಲ? ಅದು ತಿಂತ, ಅದು ಅದರ ಅಭ್ಯಾಸ.
ಕರಿತೀನಿ.
ಹಾಂ, ಕರೀತು.
ಹೇ ಮಾತೆ ಗೋಮಾತೆ, ಜಯ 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 ಗೋಮಾತೆ.